ನಮಸ್ಕಾರ ಸ್ನೇಹಿತರೆ, ನಮ್ಮ ಕಥೆಗಳ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದು ನಾನು ಹೇಳುತ್ತಿರುವ ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾಗಿ ಈ ಕಥೆಯನ್ನು ಪೂರ್ತಿ ಕೇಳಿ. ಹಾಗೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಕಥೆಗೊಂದು ಲೈಕ್ ಕೊಡಿ. ಆಕಾಶ್ ಮತ್ತು ಸಂಜಯ್ ಇಬ್ಬರು ಒಳ್ಳೆ ಸ್ನೇಹಿತರಾಗಿರುತ್ತಾರೆ. ಅವರಿಬ್ಬರಿಗೂ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸೀಟ್ ಸಿಕ್ಕಿರುತ್ತದೆ. ಅವರು ಅಲ್ಲಿ ಉಳಿದುಕೊಳ್ಳಲು ಹಾಸ್ಟೆಲ್ಗೆ ಅರ್ಜಿ ಹಾಕಿರುತ್ತಾರೆ. ಆದರೆ ಅವರು ತಡವಾಗಿ ಹಾಕಿರುವುದರಿಂದ ಅಲ್ಲಿ ಉಳಿದುಕೊಳ್ಳಲು ಯಾವುದೇ ಹಾಸ್ಟೆಲ್ ಸಿಗುವುದಿಲ್ಲ. ಕೊನೆಗೆ ಅವರು ಎಲ್ಲ ಕಡೆ ಹುಡುಕಾಡಿ ಒಂದು ಶಾಂತಿ ನಿವಾಸ ಎಂಬ ಹಾಸ್ಟೆಲ್ ಅವರಿಗೆ ಸಿಗುತ್ತದೆ. ಆದರೆ ಎಲ್ಲರೂ ಶಾಂತಿ ನಿವಾಸ ಎಂಬ ಹಾಸ್ಟೆಲ್ ಹೆಸರು ಕೇಳಿದರೆ ಭಯಪಡುತ್ತಿರುತ್ತಾರೆ. ಏಕೆಂದರೆ ಆ ಹಾಸ್ಟೆಲಿನಲ್ಲಿ ತುಂಬಾ ಭಯಾನಕ ಘಟನೆಗಳು ನಡೆದಿದ್ದವು. ಆಕಾಶ್ ಮತ್ತು ಸಂಜಯ್ ಎಲ್ಲೂ ಹಾಸ್ಟೆಲ್ ಸಿಗದ ಕಾರಣ ಶಾಂತಿ ನಿವಾಸ ಎಂಬ ಹಾಸ್ಟೆಲ್ ನೋಡಲು ಹೋಗುತ್ತಾರೆ. ಆದರೆ ಸಂಜಯ್ ಅಲ್ಲಿ ಹೋಗುವಾಗ ತುಂಬಾ ಭಯಪಡುತ್ತಿರುತ್ತಾನೆ. ಕೊನೆಗೆ ಇಬ್ಬರೂ ಕೂಡ ಆ ಹಾಸ್ಟೆಲ್ ಕಡೆ ಬರುತ್ತಾರೆ. ಆ ಹಾಸ್ಟೆಲ್ ನೋಡಲು ತುಂಬಾ ಭಯಾನಕವಾಗಿರುತ್ತದೆ. ಆ ಹಾಸ್ಟೆಲ್ ಗೋಡೆಗಳು ಸಹ ಬಿರುಕು ಬಿಟ್ಟಿದ್ದವು. ಇದನ್ನು ನೋಡಿ ಆಕಾಶ್ಗೆ ಕೂಡ ತುಂಬಾ ಭಯವಾಗುತ್ತದೆ. ಆದರೆ ಆಕಾಶ್ ಮತ್ತು ಸಂಜಯ್ಗೆ ಈ ಹಾಸ್ಟೆಲ್ ಬಿಟ್ಟರೆ ಬೇರೆ ಹಾಸ್ಟೆಲ್ ವ್ಯವಸ್ಥೆ ಇರುವುದಿಲ್ಲ. ಆದ್ದರಿಂದ ಇವರು ಅನಿವಾರ್ಯವಾಗಿ ಅದೇ ಹಾಸ್ಟೆಲ್ಗೆ ಸೇರಿಕೊಳ್ಳುತ್ತಾರೆ. ಕೊನೆಗೆ ಆಕಾಶ್ ಮತ್ತು ಸಂಜಯ್ ಇಬ್ಬರು ಇರುವ ಹಾಸ್ಟೆಲ್ ಅನ್ನು ತೋರಿಸಲು ಅಲ್ಲಿ ಇರುವಂತಹ ವಾಚ್ಮ್ಯಾನ್ ಅವರನ್ನು ಕರೆದುಕೊಂಡು ಬರುತ್ತಾನೆ. ಆದರೆ ಆ ವಾಚ್ಮ್ಯಾನ್ ಕೂಡ ನೋಡಲು ತುಂಬಾ ಭಯಾನಕವಾಗಿರುತ್ತಾನೆ. ಅವನಿಗೆ ತುಂಬಾ ವಯಸ್ಸಾಗಿರುತ್ತದೆ. ಅವನನ್ನು ನೋಡಿದರೆ ಹೆದರುವಷ್ಟು ವಿಚಿತ್ರವಾಗಿ ಕಾಣಿಸುತ್ತಿರುತ್ತಾನೆ. ಆದರೆ ಆ ಹಾಸ್ಟೆಲ್ನಲ್ಲಿ ವಾಚ್ಮ್ಯಾನ್ ಮತ್ತು ಇವರಿಬ್ಬರನ್ನು ಬಿಟ್ಟು ಯಾರೂ ಇರುವುದಿಲ್ಲ. ಹೀಗೆ ಅವರು ಹೆದರುತ್ತಾ ರೂಮ್ ಕಡೆ ಬರುತ್ತಾರೆ. ರೂಮ್ ಬಾಗಿಲು ತೆಗೆದು ನೋಡಿದಾಗ ರೂಮ್ ತುಂಬಾ ಕೊಳಕಾಗಿರುತ್ತದೆ ಮತ್ತು ಕೆಟ್ಟ ವಾಸನೆ ಬರುತ್ತಿರುತ್ತದೆ. ಕೊನೆಗೆ ಆಕಾಶ್ ಮತ್ತು ಸಂಜಯ್ ಸೇರಿ ಇಬ್ಬರು ರೂಮ್ ಕ್ಲೀನ್ ಮಾಡುತ್ತಾರೆ. ಹೀಗೆ ಹೇಗೋ ಅವರು ಆ ದಿನವನ್ನು ಕಳೆಯುತ್ತಾರೆ. ಆದರೆ ಮಾರನೇ ದಿನ ತುಂಬಾ ಭಯ ಹುಟ್ಟಿಸುವ ಘಟನೆಗಳು ಅಲ್ಲಿ ನಡೆಯುತ್ತವೆ. ಆಕಾಶ್ ಗಾಢ ನಿದ್ರೆಯಲ್ಲಿರುತ್ತಾನೆ. ಆದರೆ ಸಂಜಯ್ಗೆ ಭಯದಿಂದ ನಿದ್ದೆ ಬರುತ್ತಿರಲಿಲ್ಲ. ಹೀಗೆ ಅವನು ಕುಳಿತಿರುವಾಗ ಹೊರಗಿನಿಂದ ಯಾವುದೋ ಒಂದು ಶಬ್ದ ಅವನಿಗೆ ಕೇಳಿಸುತ್ತದೆ. ಅವನು ತಕ್ಷಣ ಆಗ ಆಕಾಶ್ ಕೂಡ ಗಾಬರಿಯಿಂದ ಎದ್ದು ಏನಾಯಿತು ಎಂದು ಕೇಳುತ್ತಾನೆ. ಸಂಜಯ್ ಭಯದಿಂದ ಅವನ ಬಾಯಿಂದ ಮಾತೇ ಬರುತ್ತಿರಲಿಲ್ಲ. ಹೊರಗೆ ಯಾವುದೇ ಸಪ್ಪಳ ಕೇಳಿಸುತ್ತಿದೆ ನೋಡು ಎಂದು ಹೇಳುತ್ತಾನೆ. ಆಗ ಆಕಾಶ್ ಅದೆಲ್ಲ ಏನೂ ಇಲ್ಲ, ಅದು ನಿನ್ನ ಭ್ರಮೆ, ಸುಮ್ಮನೆ ಮಲಗಿಕೋ ಎಂದು ಹೇಳುತ್ತಾನೆ. ಸರಿ ಆಯಿತು ಎಂದು ಹೇಳಿ ಇಬ್ಬರು ಮಲಗಿಕೊಳ್ಳಲು ಹೋಗುತ್ತಾರೆ. ಆದರೆ ಅದೇ ಸಮಯಕ್ಕೆ ಸರಿಯಾಗಿ ಹೊರಗಿನಿಂದ ಯಾವುದೇ ಒಂದು ದೊಡ್ಡ ಸಪ್ಪಳ ಕೇಳಿಸುತ್ತದೆ. ಇದನ್ನು ಕೇಳಿ ಇಬ್ಬರು ಗಾಬರಿಗೊಳ್ಳುತ್ತಾರೆ. ಆ ಸಪ್ಪಳವನ್ನು ಕೇಳಿ ಆಕಾಶ್ ಕೂಡ ಗಾಬರಿಗೊಳ್ಳುತ್ತಾನೆ. ಏನಿರಬಹುದು ಎಂದು ಇಬ್ಬರು ಭಯಪಡುತ್ತಾರೆ. ಹಾಗೆ ಅವರು ಧೈರ್ಯ ಮಾಡಿಕೊಂಡು ಬಾಗಿಲನ್ನು ತೆಗೆದು ಹೊರಗೆ ಬಂದು ನೋಡುತ್ತಾರೆ. ಆದರೆ ಅಲ್ಲಿ ಯಾರೂ ಇರುವುದಿಲ್ಲ.
ಅಲ್ಲಿ ಯಾರೂ ಇಲ್ಲದನ್ನು ನೋಡಿ ಗಾಬರಿಗೊಂಡು ಅತ್ತ ಇತ್ತ ನೋಡಿದಾಗ ಅಲ್ಲಿ ವಾಚ್ಮ್ಯಾನ್ ಮಲಗಿರುವುದು ಕಾಣುತ್ತದೆ. ಆದರೆ ಅವರಿಗೆ ಏನೂ ಅರ್ಥವಾಗುವುದಿಲ್ಲ. ಈ ಸಪ್ಪಳ ಎಲ್ಲಿಂದ ಬಂತು ಎಂದು ವಾಚ್ಮ್ಯಾನ್ ಅನ್ನು ಕೇಳಲು ಆಕಾಶ್ ಮತ್ತು ಸಂಜಯ್ ಹೋಗುತ್ತಾರೆ. ಆದರೆ ವಾಚ್ಮ್ಯಾನ್ ಗಾಢ ನಿದ್ದೆಯಲ್ಲಿ ಮಲಗಿರುತ್ತಾನೆ. ಆಗ ಸಂಜಯ್ ಆಕಾಶನಿಗೆ ಇದು ನಮ್ಮ ಭ್ರಮೆ ಇರಬಹುದು, ಬಾ ಮಲಗಿಕೊಳ್ಳೋಣ ಎಂದು ಹೇಳಿ ಅವನು ಒಳಗೆ ಕರೆದುಕೊಂಡು ಹೋಗುತ್ತಾನೆ. ಆ ದಿನ ರಾತ್ರಿ ಅವರು ಭಯದಿಂದ ಮಲಗಿಕೊಳ್ಳುತ್ತಾರೆ. ಆದರೆ ಅವರಿಗೆ ನಿದ್ದೆನೇ ಬರುವುದಿಲ್ಲ. ಆದರೂ ಕೂಡ ಅವರು ಕಷ್ಟಪಟ್ಟು ಆ ದಿನ ರಾತ್ರಿಯನ್ನು ಕಳೆಯುತ್ತಾರೆ. ಮಾರನೆಯ ದಿನ ಬೆಳಿಗ್ಗೆ ಎದ್ದ ತಕ್ಷಣ ಆಕಾಶ್ ಮತ್ತು ಸಂಜಯ್ ವಾಚ್ಮ್ಯಾನ್ ಹತ್ತಿರ ಹೋಗುತ್ತಾರೆ. ಅವರು ನಿನ್ನೆ ರಾತ್ರಿ ನಡೆದ ವಿಷಯವನ್ನೆಲ್ಲ ಅವರಿಗೆ ತಿಳಿಸುತ್ತಾರೆ. ಆದರೆ ಆಕಾಶ್ ಮತ್ತು ಸಂಜಯ್ಗೆ ಒಂದು ಶಾಕಿಂಗ್ ವಿಷಯ ಕಾದಿರುತ್ತದೆ. ಆ ವಿಷಯವೇನೆಂದರೆ ನಿನ್ನೆ ವಾಚ್ಮ್ಯಾನ್ ರಜೆಯ ಮೇಲಿರುತ್ತಾನೆ. ಅವನು ನಿನ್ನೆ ಹಾಸ್ಟೆಲ್ ಕಡೆ ಬಂದಿರುವುದಿಲ್ಲ. ಹಾಗಿದ್ದ ಮೇಲೆ ನಾನು ಹಾಸ್ಟೆಲ್ ಕಡೆ ಹೇಗೆ ಕಾಣಿಸುತ್ತೇನೆ ಎಂದು ಕೇಳುತ್ತಾನೆ. ಇದನ್ನು ಕೇಳಿ ಆಕಾಶ್ ಮತ್ತು ಸಂಜಯ್ ತುಂಬಾ ಭಯಪಡುತ್ತಾರೆ. ಆಗ ಆಕಾಶ್ ಮತ್ತು ಸಂಜಯ್ ವಾದ ಮಾಡುತ್ತಾರೆ, ಇಲ್ಲ ಸರ್, ನಾವು ಇಲ್ಲಿ ನಿಮ್ಮ ಈ ಕುರ್ಚಿಯ ಮೇಲೆ ನಿಮ್ಮನ್ನು ನಾವು ನೋಡಿದ್ದೇವೆ ಎಂದು. ನೀವು ನಮ್ಮ ಕಡೆ ಸುಳ್ಳು ಹೇಳುತ್ತಿದ್ದೀರಾ ಎಂದು ಹೇಳುತ್ತಾರೆ. ಆಗ ವಾಚ್ಮ್ಯಾನ್, ನಿಮಗೆ ಸುಳ್ಳು ಹೇಳಿ ನನಗೇನು ಪ್ರಯೋಜನ, ನಾನು ನಿನ್ನೆ ಹಾಸ್ಟೆಲ್ ಕಡೆ ಬಂದೇ ಇಲ್ಲ ಎಂದು ಹೇಳುತ್ತಾರೆ. ಇದನ್ನು ಕೇಳಿ ಆಕಾಶ್ ಮತ್ತು ಸಂಜಯ್ ತುಂಬಾ ಭಯಪಡುತ್ತಾರೆ. ಅವರ ಕೈಕಾಲುಗಳು ನಡುಗಲು ಪ್ರಾರಂಭಿಸುತ್ತವೆ. ಇಬ್ಬರು ಹಾಸ್ಟೆಲ್ ಕಡೆ ನೋಡಿ ಹೆದರುತ್ತಾ ಮುಂದೆ ಸಾಗುತ್ತಾರೆ. ಹೀಗೆ ಅವರು ಏನಾಗಿರಬಹುದು ಎಂದು ತಿಳಿಯದೆ ಹೆದರುತ್ತಾ ತಮ್ಮ ರೂಮ್ ಕಡೆ ಬರುತ್ತಾರೆ. ಇಬ್ಬರು ರೂಮ್ನಲ್ಲಿ ಕುಳಿತುಕೊಂಡು ಭಯದಿಂದ ಯೋಚನೆ ಮಾಡುತ್ತಾರೆ. ನಾವು ಇಲ್ಲಿ ಇರುವುದಾ ಬೇಡವಾ ಎಂದು ಚಿಂತೆಯಲ್ಲಿ ಮುಳುಗುತ್ತಾರೆ. ಕೊನೆಗೆ ಇಬ್ಬರು ಸೇರಿ ಒಂದು ನಿರ್ಧಾರವನ್ನು ಮಾಡುತ್ತಾರೆ. ಈ ಒಂದು ರಾತ್ರಿ ನಾವು ಇಲ್ಲಿಯೇ ಇರೋಣ, ನಾಳೆ ಬೆಳಿಗ್ಗೆ ಈ ಹಾಸ್ಟೆಲ್ನಿಂದ ಹೋಗೋಣ ಎಂದು. ಆದರೆ ಆಕಾಶ್ ಮತ್ತು ಸಂಜಯ್ಗೆ ಆ ರಾತ್ರಿ ಆ ಹಾಸ್ಟೆಲ್ನಲ್ಲಿ ಕಳೆಯುವುದು ತುಂಬಾ ಕಷ್ಟವಾಗಿರುತ್ತದೆ. ಆ ರಾತ್ರಿ ಸಮಯ ಸರಿಯಾಗಿ ಎಂಟೂವರೆ ಆಗಿರುತ್ತದೆ. ಆಗ ಸಂಜಯ್ ಹೊರಗೆ ಬಂದು ನೋಡಿದಾಗ ಗೇಟ್ ಬಳಿ ನಿನ್ನೆ ರಾತ್ರಿಯ ತರ ವಾಚ್ಮ್ಯಾನ್ ಮಲಗಿರುವುದನ್ನು ನೋಡುತ್ತಾನೆ. ಅದನ್ನು ನೋಡಿ ಅವನಿಗೆ ತುಂಬಾ ಭಯವಾಗುತ್ತದೆ. ಆಗ ಅವನು ಆಕಾಶ್ನನ್ನು ಹೊರಗೆ ಕರೆದುಕೊಂಡು ಬಂದು ತೋರಿಸುತ್ತಾನೆ. ಆಗ ಆಕಾಶಿಗೂ ಕೂಡ ತುಂಬಾ ಭಯವಾಗುತ್ತದೆ. ಇದನ್ನು ನೋಡಿ ಆಕಾಶ್, ಸಂಜಯ್ ಬಾ ಹೋಗೋಣ, ಅವನು ನಿಜವಾದ ವಾಚ್ಮ್ಯಾನ್ ಹೌದೋ ಅಲ್ಲ ಎಂದು ತಿಳಿದುಕೊಳ್ಳೋಣ ಎಂದು ಅಲ್ಲಿ ಹೋಗುತ್ತಾರೆ. ಅಷ್ಟರಲ್ಲಿ ಅಲ್ಲಿ ಕುರ್ಚಿಯ ಮೇಲೆ ಮಲಗಿದ ವಾಚ್ಮ್ಯಾನ್ ತಟ್ಟನೆ ಮಾಯವಾಗಿ ಬಿಟ್ಟಿರುತ್ತಾನೆ. ಇದನ್ನು ನೋಡಿ ಸಂಜಯ್ ಮತ್ತು ಆಕಾಶ್ ತುಂಬಾ ಭಯಪಡುತ್ತಾರೆ.
ಆಗ ಇಬ್ಬರಿಗೂ ಅರ್ಥವಾಗುತ್ತದೆ, ಇಲ್ಲಿ ವಾಚ್ಮ್ಯಾನ್ ಇಲ್ಲ, ಅವನು ಮನುಷ್ಯನಲ್ಲ, ಬದಲಾಗಿ ಅವನು ದೆವ್ವವೆಂದು.
ಆ ದೊಡ್ಡ ಹಾಸ್ಟೆಲ್ನಲ್ಲಿ ಸಂಜಯ್ ಮತ್ತು ಆಕಾಶ್ ಇಬ್ಬರೇ ಇರುತ್ತಾರೆ. ಆದ್ದರಿಂದ ಅವರಿಗೆ ತುಂಬಾ ಭಯವಾಗಿರುತ್ತದೆ. ಆ ರಾತ್ರಿ ನಾವು ಹೇಗೆ ಕಳೆಯುವುದು ಎಂದು ತುಂಬಾ ಭಯಪಡುತ್ತಿರುತ್ತಾರೆ. ಆಗ ಸಂಜಯ್ ಹೇಳುತ್ತಾನೆ, ಆಕಾಶ್, ನಾವು ಹೇಗಾದರೂ ಮಾಡಿ ಈ ಒಂದು ರಾತ್ರಿ ನಾವು ಈ ಹಾಸ್ಟೆಲ್ನಲ್ಲಿ ಕಳೆಯಬೇಕು.
ನಾಳೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಇಲ್ಲಿಂದ ಹೊರಟು ಹೋಗೋಣ ಎಂದು. ಆಗ ಆಕಾಶ್ ಹೇಳುತ್ತಾನೆ, ಆದರೆ ಈ ಹಾಸ್ಟೆಲ್ನಲ್ಲಿ ನನ್ನ ನಿನ್ನ ಬಿಟ್ಟು ಬೇರೆ ಯಾರೂ ಇಲ್ಲ, ಆದ್ದರಿಂದ ಇಲ್ಲಿ ನಾವು ಹೇಗೆ ಇರುವುದು, ಬಾ ನಾವು ಈಗಲೇ ಹೊರಟು ಹೋಗೋಣ ಎಂದು. ಆಗ ಸಂಜಯ್ ಹೇಳುತ್ತಾನೆ, ನಾವು ಹೇಗಾದರೂ ಮಾಡಿ ಈ ರಾತ್ರಿ ನಾವು ಇಲ್ಲೇ ಕಳೆಯೋಣ, ಬೆಳಗ್ಗೆ ಎದ್ದ ತಕ್ಷಣ ನಾವು ಇಲ್ಲಿಂದ ಹೊರಟು ಹೋಗೋಣ. ಆಗ ಆಕಾಶ್ ಕೂಡ ಸಂಜಯ್ ಮಾತಿಗೆ ಒಪ್ಪಿ ಬಂದು ಇಬ್ಬರು ಮಲಗಿಕೊಳ್ಳುತ್ತಾರೆ. ಆದರೆ ರೂಮ್ ಬಾಗಿಲನ್ನು ಹಾಕುವುದನ್ನು ಮರೆತು ಬಿಡುತ್ತಾರೆ. ಅವರಿಬ್ಬರು ಮಲಗಿಕೊಂಡಾಗ ರೂಮ್ ಬಾಗಿಲು ತಾನಾಗಿ ಹಾಕಿಕೊಂಡು ಬಿಡುತ್ತದೆ. ಇದನ್ನು ನೋಡಿ ಇಬ್ಬರು ತುಂಬಾ ಭಯಪಡುತ್ತಾರೆ. ಹಾಗೆ ಆ ಹಾಕಿದ ಬಾಗಿಲು ಹೊರಗಿನಿಂದ ಯಾರೋ ಜೋರಾಗಿ ಬಡಿಯುತ್ತಿರುತ್ತಾರೆ. ಇದನ್ನು ಕೇಳಿ ಅವರು ತುಂಬಾ ಭಯಪಡುತ್ತಾ ಹೆದರುತ್ತಾ ನಿಲ್ಲುತ್ತಾರೆ. ಆಗ ತಕ್ಷಣ ರೂಮ್ ಬಾಗಿಲು ತೆಗೆದುಕೊಳ್ಳುತ್ತದೆ. ಆಗ ಇಬ್ಬರು ತುಂಬಾ ಹೆದರಿಕೊಳ್ಳುತ್ತಾರೆ. ಆಗ ಆಕಾಶ್ ಹೋಗಿ ಆ ರೂಮ್ ಬಾಗಿಲನ್ನು ಹಾಕಲು ತುಂಬಾ ಪ್ರಯತ್ನ ಮಾಡುತ್ತಾನೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ರೂಮ್ ಬಾಗಿಲನ್ನು ಹಾಕಲು ಸಾಧ್ಯವಾಗಲಿಲ್ಲ. ಆಗ ಇಬ್ಬರು ಹೋಗಿ ರೂಮ್ ಬಾಗಿಲನ್ನು ಹಾಕಲು ಪ್ರಯತ್ನ ಮಾಡುತ್ತಾರೆ. ಆದರೆ ಅಲ್ಲಿ ಇದ್ದಕ್ಕಿದ್ದಂತೆ ಒಬ್ಬ ಮಹಿಳೆಯ ಆತ್ಮ ಪ್ರತ್ಯಕ್ಷವಾಗುತ್ತದೆ. ಇದನ್ನು ನೋಡಿ ಆಕಾಶ್ ಮತ್ತು ಸಂಜಯ್ ತುಂಬಾ ಹೆದರುತ್ತಾರೆ. ಆ ಆತ್ಮವು ಜೋರಾಗಿ ನಗುತ್ತಾ, ನೀವು ಈ ಹಾಸ್ಟೆಲ್ ಬಿಟ್ಟು ಹೋಗುತ್ತೀರೋ ಇಲ್ಲವೋ ಎಂದು ಕೇಳುತ್ತಾಳೆ. ಹೀಗೆ ನಗುತ್ತಾ, ನೀವು ಮೊದಲ ದಿನ ಬಂದಾಗಲೇ ನಾನು ನಿಮ್ಮನ್ನು ಕೊಲೆ ಮಾಡಲು ಪ್ರಯತ್ನಿಸಿದೆ, ಆದರೆ ಅದು ಸಾಧ್ಯವಾಗಲಿಲ್ಲ. ನಿಮ್ಮ ಅದೃಷ್ಟದಿಂದ ನೀವು ಇನ್ನೂ ಕೂಡ ಬದುಕಿದ್ದೀರಾ ಎಂದು ಹೇಳಿ ಜೋರಾಗಿ ನಗುತ್ತಾಳೆ. ಆಗ ಆಕಾಶ್ ಮತ್ತು ಸಂಜಯ್ ಧೈರ್ಯ ತಂದುಕೊಂಡು, ನೀನೇಕೆ ನಮ್ಮನ್ನು ಸಾಯಿಸುತ್ತೀಯಾ ಎಂದು ಕೇಳುತ್ತಾರೆ. ನಾವು ಏನು ತಪ್ಪು ಮಾಡಿದ್ದೇವೆ ಎಂದು ಕೇಳುತ್ತಾರೆ. ಅವಳು ಜೋರಾಗಿ ನಗುತ್ತಾ ಇರುತ್ತಾಳೆ. ಆಗ ಅವಳು ಹೇಳುತ್ತಾಳೆ, ನಾನು ಏನು ತಪ್ಪು ಮಾಡದಿದ್ದರೂ ಕೂಡ ಈ ಹಾಸ್ಟೆಲ್ ಓನರ್ ನನ್ನನ್ನು ಕೊಲೆ ಮಾಡಿದ್ದಾನೆ. ಆದ್ದರಿಂದ ನಾನು ಈ ಹಾಸ್ಟೆಲ್ನಲ್ಲಿ ಯಾರನ್ನೂ ಇರಲು ಬಿಡುವುದಿಲ್ಲ.
ಆದ್ದರಿಂದ ನಾನು ಈ ಹಾಸ್ಟೆಲ್ಗೆ ಯಾರೇ ಬಂದರೂ ಅವರನ್ನು ನಾನು ಸಾಯಿಸುತ್ತೇನೆ. ಈ ಹಾಸ್ಟೆಲ್ ವಾಚ್ಮೆನ್ನನ್ನು ಕೂಡ ನಾನೇ ಸಾಯಿಸಿಬಿಟ್ಟೆ. ಆದರೆ ಅವನು ಇನ್ನೂ ಕೂಡ ಆತ್ಮವಾಗಿ ಈ ಹಾಸ್ಟೆಲನ್ನು ನೋಡಿಕೊಳ್ಳುತ್ತಿದ್ದಾನೆ. ಆದರೆ ನಾನು ಬಿಡುವುದಿಲ್ಲ, ಈ ಹಾಸ್ಟೆಲ್ ಓನರ್ನನ್ನು ನಾನು ಸಾಯಿಸೇ ಸಾಯಿಸುತ್ತೇನೆ ಎಂದು ಹೇಳಿ ನಗುತ್ತಾ ಅಲ್ಲಿಂದ ಮಾಯವಾಗುತ್ತಾಳೆ.
ಮಾಯವಾಗಿದ್ದನ್ನು ನೋಡಿ ಆಕಾಶ್ ಹೇಳುತ್ತಾನೆ, ಇವಳು ಮಾಯವಾಗಿದ್ದಾಳೆಂದರೆ ಅವಳು ನಮ್ಮನ್ನು ಸಾಯಿಸುವುದಿಲ್ಲ ಎಂದು. ಆ ಮಾತು ಕೇಳುತ್ತಲೇ ಅವಳು ಮತ್ತೆ ಪ್ರತ್ಯಕ್ಷವಾಗುತ್ತಾಳೆ. ನಾನು ಈ ಹಾಸ್ಟೆಲ್ ಓನರ್ ಸಾಯಿಸುವವರೆಗೂ ಇಲ್ಲಿ ಯಾರು ಬರುತ್ತಾರೋ ಅವರನ್ನೆಲ್ಲ ಸಾಯಿಸುತ್ತೇನೆ ಎಂದು ಮತ್ತೆ ಮಾಯವಾಗುತ್ತಾಳೆ. ಆಕಾಶ್ ಮತ್ತು ಸಂಜಯ್ ಈ ಮಾತನ್ನು ಕೇಳಿ ತುಂಬಾ ಭಯಪಡುತ್ತಾರೆ. ಆಕಾಶ್ ಮತ್ತು ಸಂಜಯ್ ಅವಳ ಕಾಲನ್ನು ಹಿಡಿದು ಗೋಳಾಡುತ್ತಿರುತ್ತಾರೆ, ನಮ್ಮದು ತಪ್ಪಾಗಿದೆ ಇಲ್ಲಿ ಬಂದಿರುವುದು, ನಮ್ಮನ್ನು ಬಿಟ್ಟು ಬಿಡು ಬಿಟ್ಟು ಬಿಡು ಎಂದು. ಆ ಟೈಮ್ಗೆ ಸರಿಯಾಗಿ ಸಂಜಯ್ಗೆ ಎಚ್ಚರವಾಗುತ್ತದೆ. ಆಗ ಸಂಜಯ್ಗೆ ಅನಿಸುತ್ತದೆ, ಇದೆಲ್ಲ ಕನಸು, ನಾನು ಕನಸು ಕಂಡಿದ್ದೇನೆ ಎಂದು. ಹಾಗಾದರೆ ಸ್ನೇಹಿತರೆ, ಈ ಕನಸಿನ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ಈ ಕತೆಗೊಂದು ಲೈಕ್ ಕೊಡಿ. ಹಾಗೆ ಇಂಥ ಮತ್ತಷ್ಟು ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.